Hi ಎಲ್ಲರಿಗೂ, welcome back to my YouTube channel. ಇನ್ನು ಯಾರೆಲ್ಲ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ನನ್ನ ಹತ್ರ ಕೇಳಿದರು ಕಾಪರ ಟಿ ಬಗ್ಗೆ ಹಾಗೆ ಅಂತರ ಇಂಜೆಕ್ಷನ್ ಬಗ್ಗೆ ವಿಡಿಯೋ ಮಾಡಿ ಅಂಥೇಳಿ. ಯಾಕಂದರೆ ನಾನು ಅದನ್ನು ಮಾಡಿಸ್ಕೊಂಡಿದ್ದೇನೆ, ಎರಡೂ ನಾನು ಯೂಸ್ ಮಾಡಿದ್ದೇನೆ. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ನಮ್ಮ ಹತ್ರ ಹೇಳಿ ಅಂತ ಹೇಳಿದರು ತುಂಬ ಜನ. ಅದಕ್ಕೋಸ್ಕರ ಅಂತರ ಇಂಜೆಕ್ಷನ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ, ತುಂಬ ಜನ ವಿಡಿಯೋ ನೋಡಿದ್ದಾರೆ. ಅಂದರೆ ಅಂತರ ಇಂಜೆಕ್ಷನ್ ಬಗ್ಗೆ ನನ್ನ ನನಗೆ ಆಗಿರುವ ಸೈಡ್ ಎಫೆಕ್ಟ್ ನಾನು ಹೇಳಿದ್ದೆ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೇನೆ, ಸೊ ನೋಡಿ. ಅದರಲ್ಲಿ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಡಿಲೆವರಿ ಆದ ನಂತರ ನಾವೇನಾದರೂ ಸಾರಿ ಡಿಲ್ ಈಗ ಅಂತರ ಇಂಜೆಕ್ಷನ್ ಮಾಡ್ಕೊಂಡ್ಮೇಲೆ ಬಿಟ್ಟ ಮೇಲೆ ಮತ್ತೆ ನಾವು ಸಪುರ ಆಗೋದಿಲ್ವಾ, ನಾವು ಮತ್ತೆ ಬಾಡಿ ಚೇಂಜಸ್ ಆಗೋದಿಲ್ವಾ ಏನೋ ಕಮೆಂಟ್ ಹಾಕಿದ್ರು. ಸೊ ಆ ಥರ ಸಡನ್ಲಿ ಯಾವುದು ಕೂಡ ನಾವು ಸಪುರ ಆಗಲ್ಲ. ನಾನು ಕೂಡ ಹಾಗೆ ಬಿಟ್ಟ ಮೇಲೆ ತ್ರೀ ಮಂತ್ ನೋಡಿದೆ ನಾನು, ಸಡನ್ಲಿ ನಾವು ಆಗೋದಿಲ್ಲ. ಅದಕ್ಕೆ ಅಂಥೇಳಿ ನಾವು ಕೂಡ ಡಯಟ್ ಮಾಡಬೇಕಾಗ್ತದೆ, ಊಟ ಕೂಡ ಕಡಿಮೆ ಮಾಡಬೇಕಾಗ್ತದೆ, ಕೆಲಸ ಜಾಸ್ತಿ ಮಾಡಬೇಕಾಗ್ತದೆ. ಸೊ ಆ ಥರ ಎಲ್ಲ ಡಯಟ್ ಮಾಡಬೇಕು. ಸಡನ್ಲಿ ಯಾವುದು ಕೂಡ ನಾವು ಸಪೂರ ಆಗಂದರೆ ಚಾನ್ಸ್ ಇಲ್ಲ. ನಾನು ನೋಡಿದ್ದೇನಲ್ಲ, ನಾನು ಫೈವ್ ಮಂತ್ ನೋಡಿದೆ, ಇನ್ನೂ ಜಾಸ್ತಿನೇ ದಪ್ಪ ಆದೆ ವಿನಃ ನಾನು ಕಡಿಮೆ ಅಂತೂ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಮಾಡಿಸುವಾಗ ನಾವು ಒಮ್ಮೆಲೆ ಮೈ ಬಂದರೆ ಅದನ್ನು ಸಪೂರ ಮಾಡೋದು ತುಂಬ ಕಷ್ಟ. ಜಾಸ್ತಿ ನಾವು ಮಾಡುವಾಗ ಎಷ್ಟು ಬೇಗ ಅಂದರೆ ಜಾಸ್ತಿ ಬೇಗ ಬಂದುಬಿಡ್ತದೆ, ಅದನ್ನು ಸಪೂರ ಆಗೋದು ತುಂಬ ಕಷ್ಟ ಇದೆ. ಸೊ ನೋಡಿಕೊಂಡು ಮಾಡ್ಕೊಳ್ಳಿ. ಆಮೇಲೆ ತುಂಬ ಜನ ನನಗೆ ಕಾಪರ ಟಿ ಬಗ್ಗೆ ಹೇಳಿ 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 ಅಂತ ಹೇಳ್ತಿದ್ರಿ. ಸೊ ಅದನ್ನು ಕೂಡ ನಾನು ಯೂಸ್ ಮಾಡಿದ್ದೇನೆ, ಅದ್ರ ಬಗ್ಗೆ ಕೂಡ ನಾನು ವೀಡಿಯೋ ಮಾಡ್ತೇನೆ. ನಾನು ಕಾಪರ ಟಿ ಹಾಕಿಸ್ಕೊಂಡಂದರೆ ಸೆಕೆಂಡ್ ಮಗು ಆದ ನಂತರ, ನಾನು ಡೆಲಿವರಿ ಆದ ನಂತರ ಕಾಪರ ಟಿ ಹಾಕಿಸ್ಕೊಂಡಿದ್ದೇನೆ. ಅಲ್ಲಿ ಡೆಲಿವರಿ ಆದ ನಂತರ ನಾನು ಡಾಕ್ಟರ್ ಹತ್ರ ಹೇಳಿದೆ, ನನಗೆ ಹಾಕಿ ಕಾಪರ ಟಿ ಹಾಕಿ ಅಂತ ಹೇಳಿದೆ. ಹಾಕಿದ್ರು. ಹಾಕಿ ಹಾಕಿಸ್ಕೊಂಡು ಬಂದೆಲ್ಲ, ಬಂದು ಟೂ ಡೇಸ್ ತ್ರೀ ಡೇಸ್ ನನಗೆ ಏನು ಅನ್ನಿಸ್ಲಿಲ್ಲ ಅದು ಡಿಲಿವರಿ. ಮತ್ತು ಡಿಲಿವರಿ ಆವಾಗಲೇ ಮಗು ಆಗಿತ್ತು, ನಂದು ನಾರ್ಮಲ್ ಡೆಲಿವರಿ ಆಯಿತಾ. ಮಗು ಆದ ನಂತರ ಆವಾಗಲೇ ನಾನು ಹಾಕಿಸ್ಕೊಂಡಿದ್ದೆ. ತಕ್ಷಣ ಮಗು ಬ ಡಿಲಿವರಿ ಆದ ತಕ್ಷಣ ಹಾಕಿಸ್ಕೊಂಡ್ಬಿಟ್ಟಿದ್ದೆಲ್ಲ. ಅವತ್ತು ನನಗೇನು ಗೊತ್ತಾಗಲಿಲ್ಲ, ಯಾಕಂದರೆ ನಾನು ಮೊದಲೇ ಮಗು ಡಿಲಿವರಿ ಆದದ್ದು ಫೇನ್ ಇತ್ತಲ್ಲ, ಆ ಆ ಫೇನಲ್ಲಿ ಇದು ನನಗೆ ಬಂದಿದ್ದು ನನಗೆ ಗೊತ್ತಾಗಲಿಲ್ಲ, ಇದು ಇದ್ರದ್ದೇ ಅಂತೇಳಿ. ಸ್ವಲ್ಪ ಜಾಸ್ತಿನೇ ಆಗ್ತಿತ್ತು ನನಗೆ. ಸೊ ನಾನು ಕಾಪರ ಟಿ ಹಾಕಿಸ್ಕೊಂಡಿದ್ರೇ ನನಗೆ ಪೇನ್ ಆಗಿದೆ ಅಂತೇಳಿ ನಾನು ಅವತ್ತು ಎಣಿಸಲೇ ಇಲ್ಲ. ಮನೆಗೆ ಬಂದಮೇಲೆ ನೋಡ್ತೇನೆ, ಒಂದು ಟೂ ಡೇಸ್ ತ್ರೀ ಡೇಸ್ ಆದ ನಂತರ ಅವರು ಕಾಪರ ಟಿ ಈ ಥರ ಇರ್ತದೆ ಆಯಿತಾ, ಮುಂದೆ ನಾ ಹಿಂದೆ ಒಂದು ನೂಲು ಬಿಟ್ಟಿರ್ತಾರೆ ಅವರು. ಆ ನೂಲು ಅಂದರೆ ಸಾಫ್ಟಾಗಿರಲ್ಲ ಆಯಿತಾ, ಅದು ಸ್ವಲ್ಪ ರಫ್ ಆಗಿರ್ತದೆ, ಜಾಸ್ತಿ ಅಂತಿಲ್ಲ, ನಾರ್ಮಲ್ ಥರ. ಅದು ನಮಗೆ ಅದು ನೂಲು ಬಿಟ್ಟಾಗ ತಾಗ್ತಿತ್ತು ನನಗೆ, ತಾಗಿ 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 ಉಂಟಲ್ಲ, ಇಷ್ಟು ದೊಡ್ಡ ದೊಡ್ಡ ಪಿಂಪಲ್ಸ್ ಆಗಿಬಿಟ್ಟಿತ್ತು. ಒಂಥರ ಪಿಂಪಲ್ಸ್ ಆಗಿ ರಕ್ತ ಬರ್ತಿತ್ತು ನನಗೆ, ಬ್ಲಡ್ ಎಲ್ಲ ಬರ್ತಿತ್ತಂತ, ಸ್ವಲ್ಪ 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 ಬರ್ತಿತ್ತು. ತುಂಬ ಜನ ನನ್ನ ಹತ್ರ ಕೇಳ್ತಿದ್ರು, ನಾ ಮನೆಗೆ ಬಂದವರೆಲ್ಲ ನನ್ನ ನನ್ನ ಅಕ್ಕನವರೆಲ್ಲ ಕೇಳ್ತಿದ್ರು ನನ್ನ ಹತ್ರ, ಮುಖ ತುಂಬ ಡಲ್ ಮಾಡ್ತಿದ್ದೆ, ಏನೂ ಕೂಡ ತಿಂತಿರಲಿಲ್ಲ, ಆ ನೋವು ನನಗೆ ಹೇಳ್ಕೊಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ನನ್ನ ನನ್ನ ಹಸ್ಬೆಂಡ್ ಹತ್ರ ನಾನು ಹೇಳ್ತಿದ್ದೆ, ನನಗೆ ನೋವು ತುಂಬ ಆಗ್ತದೆ, ಅದು ತೆಗೆಸುವ ಅದು ತೆಗೆಸುವ ಅಂತ ಹೇಳ್ತಿದ್ದೆ. ಅವರು ಕೇರ್ಲೆಸ್ ಮಾಡ್ತಿದ್ರು. ಒಂದು ದಿವಸ ನಾನು ಮಲಗಿಕೊಂಡವಳು ಎಳ್ಳೆ ಇಲ್ಲ, ನನಗೆ ಜಾಸ್ತಿ ನೋವಾಗ್ತದೆ, ಹೋಗು ಹೋಗು ಅಂತೇಳಿ ಕೂಗಿಕೊಂಡು ಅವರ ಕೆಲಸದಿಂದ ಕರೆಸಿ ಅವತ್ತೇ ನಾನು ಹೋಗಿ ತೆಗೆಸ್ಕೊಂಡು ಬಂದೆ. ಅವತ್ತು ಸಿಸ್ಟರ್ ಹತ್ರ ನಾನು ಹೋದೆ, ಅಂದರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅಲ್ಲೇ ಹಾಕ್ತಾರೆ, ಅಲ್ಲೇ ಬೇಕಾದರೆ ತೆಗಿ. ಹೆಣ್ಮಕ್ಳ ಜೀವನ ಇದೇ ನೋಡಿ, ಎಂಥ ಅವಸ್ಥೆ, ಒಂದು ಅರ್ಥ ಆಗೋದಿಲ್ಲ ಅಂತ ಆ ಥರ ಹೇಳ್ತಿದ್ರು. ಪಾಪ ಅನಿಸಿತು ಅವ್ರಿಗೆ, ಯಾಕಂದರೆ ಅಷ್ಟು ಪಿಂಪಲ್ಸ್ ಆಗಿಬಿಟ್ಟಿತ್ತು ನನಗೆ. ಅದು ನೂಲಿಗೆ ನನಗೆ ಅಂದರೆ ಅಲರ್ಜಿ ಅಂತ ಹೇಳ್ತಾರೆ, ಏನೋ ಒಂದು ಇದಾಗಬಿಟ್ಟಿತ್ತು ನನಗೆ, ಅಲ್ಲಿ ಒಂಥರ ರ್ಯಾಷಸ್ ಎಲ್ಲ ಆಗಿಬಿಟ್ಟಿತ್ತು. ಮತ್ತು ತೆಗೆದು ತೆಗೆದ್ರು, ತೆಗೆದ್ಮೇಲೆ ನಾನು ಮನೆಗೆ ಬಂದ ಬಂದಮೇಲೆ ಮತ್ತೆ ಸರಿ ಆಯಿತು ನನಗೇನು. ಮತ್ತೆ ನಾನು ಹಾಕಿಸ್ಕೊಳ್ಳಿಕ್ಕೆ ಹೋಗಲಿಲ್ಲ, ಆ ಥರ ಇದಕ್ಕೆ ಹೋಗಲಿಲ್ಲ. ಸೊ ಇದು ಕೂಡ ಅದೇ ಹೇಳ್ತಾರಲ್ಲ, ಅಂತರ ಇಂಜೆಕ್ಷನ್ ಬಗ್ಗೆ ನನಗೆ ಈ ಥರ ಆಯಿತು, ಕಾಪರ ಟಿ ಬಗ್ಗೆ ನಮಗೆ ನನಗೆ ಹಾಕಿಸ್ಕೊಂಡಿದ್ರಿಂದ ಈ ಥರ ಆಯಿತು. ಸೊ ನಮ್ಮ ದೇಹಕ್ಕೆ ನಾವು ಹಾಕ್ ಹೆಣ್ಣು ಮಕ್ಕಳಿಗೆ ಮೊದಲೇ ಮಗುವಾಗಿರ್ತದೆ, ಅದೇ ಪೇನ್ ಜಾಸ್ತಿ ಆಗಿರ್ತದೆ. ಆ ನಡುವೆ ಇದೊಂದು ಇದೊಂದು ಅನ್ನುವಾಗ ನಮಗೆ ತಡಿಲಿಕ್ಕೆ ನಮ್ಮ ಮೈಯಲ್ಲಿ ಏನು ಇರೋದಿಲ್ಲ, ಶಕ್ತಿನೇ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಏನು ಮಾಡಿ ಅಂದರೆ ಸಾವಿರ ಸಲ ಯೋಚನೆ ಮಾಡಿ, ಒಬ್ಬರು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾನು ನಿಮ್ಮ ಅದ್ರ ಬಗ್ಗೆ ನಾನು ಕೆಟ್ಟದ್ದಂತ ಹೇಳ್ತಾ ಇಲ್ಲ, ಅದ್ರ ಬಗ್ಗೆ ಕೆಟ್ಟದಾಗ್ತದಂತ ನಾನು ಹೇಳ್ತಾ ಇಲ್ಲ. ಸೊ ನನಗೆ ಆದ ಅನುಭವ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಕೆಲವೊಬ್ಬರು ಮನೇಲಿ ಹೇಳ್ಕೊಳ್ಳೋರು ಇರ್ತಾರೆ, ಕೆಲವೊಬ್ಬರು ಮನೇಲಿ ಹೇಳ್ಕೊಳ್ಳೋರು ಇರಲ್ಲ. ನಮ್ಗೆ ಯಾಕೆ ನಮ್ಗೆ ಯಾಕೆ ಅನ್ನೋರು ತುಂಬ ಜನ ಇರ್ತಾರೆ. ಸೊ ಕೆಲವೊಬ್ಬರಿಗೆ ಯಾರು ಕೂಡ ಇರುವುದಿಲ್ಲ ಹಿಂದೆ ಮುಂದೆ ಹೇಳ್ಕೊಳ್ಳೋರು, ಕೆಲವೊಬ್ರಿಗೆ ಇದ್ದವರು ಕೂಡ ಹೇಳ್ಕೊಳ್ಳಲ್ಲ, ಆ ಥರ ಎಲ್ಲ ಇರ್ತದೆ ಸಮಸ್ಯೆ. ತುಂಬ ಜನ ವೀಡಿಯೋ ಮಾಡಿ ನಮಗೆ ಹೇಳಿ ಹೇಳಿ ಅಂತ ಹೇಳಿದರು, ಅದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ. ಸೈಡ್ ಎಫೆಕ್ಟ್ ಅಂದರೆ ನನಗೆ ಎರಡೂ ಕೂಡ ಸೈಡ್ ಎಫೆಕ್ಟ್ ಆಗಿದೆ ನನಗೆ. ಮತ್ತು ನಾನು ಆ ಥರ ಸವಾಸಕ್ಕೆ ಹೋಗಲಿಲ್ಲ. ಮತ್ತು ಹೇಳ್ತಿದ್ರು, ನೀವು ಕಾಪರ ಟಿ ಬಗ್ಗೆ ಈ ಥರ ಹೇಳ್ತಿದ್ದೀರಾ, ಅಂತರ ಇಂಜೆಕ್ಷನ್ ಬಗ್ಗೆ ಈ ಥರ ಹೇಳ್ತಾ ಇದ್ದೀರಾ, ಮತ್ತು ಬೆಸ್ಟ್ ಏನು ಟ್ಯಾಬ್ಲೆಟ್ ತೊಗೊಂಡ್ರೆ ಮುಂದೆ ನಮಗೆ ಸೈಡ್ ಎಫೆಕ್ಟ್, ಅದು ಕೂಡ ಸೈಡ್ ಎಫೆಕ್ಟ್ ಆಗೋದೆ. ಯಾಕಂದರೆ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಅದು ಕೂಡ ಏನೋ ಹೇಳ್ತಾರೆ, ದೇಹ ತೊಗೊಂಡು ತೊಗೊಂಡ್ಮೇಲೆ ಬ್ಲೀಡಿಂಗ್ ಡೇಟ್ ಎಲ್ಲ ಜಾಸ್ತಿ ಆಗ್ತದೆ, ಬ್ಲೀಡಿಂಗ್ ಜಾಸ್ತಿ ಆಗ್ತದೆ ಅಂತ ಏನೇನು ಹೇಳ್ತಾರೆ. ಸೊ ನಿಮಗೆ ಬೆಸ್ಟ್ ಅಂದರೆ ಕಾಂಡೋಮು, ಕಾಂಡೋಮ್ ಯೂಸ್ ಮಾಡ್ಕೊಂಬಿಡಿ. ಅದು ಹೆಣ್ಣು ಮಕ್ಕಳಿಗಂತೂ ಏನು ಸಮಸ್ಯೆ ಆಗೋದಿಲ್ಲ, ಗಂಡು ಮಕ್ಕಳಿಗೇ ಹೋಗಿಬಿಡ್ತದೆ, ಗಂಡು ಮಕ್ಕಳು ಯೂಸ್ ಮಾಡ್ಕೊಂಡ್ಬಿಡ್ತಾರಲ್ಲ, ಬೆಸ್ಟು ಅದು. ಸೊ ಸೊ ಯಾರು ಹೆಣ್ಣು ಮಕ್ಕಳು ಮಾತ್ರ ವಿಡಿಯೋ ನೋಡಿ, ಇದು ತುಂಬ ವ್ಯೂ ಯೂಸ್ ಆಗೋ ವಿಡಿಯೋ. ನಾನು ಅಂತ ಆ ಥರ ಏನು ಇದ್ರ ಬಗ್ಗೆ ಹೇಳ್ತಾ ಇಲ್ಲ. ಸೊ ಡಾಕ್ಟರಾ ನೀವು ಹಾಗೇನಾ ನೀವು ಹೀಗೇನಂತ ಕೇಳಲಿಕ್ಕೆ ಹೋಗಬೇಡಿ. ಸೊ ನೀವು ಡಾಕ್ಟರ್ ಹತ್ರ ಬೇಕಾದರೆ ಹೋಗಿ ಡಾಕ್ಟರ್ ಹತ್ರ ಕೇಳಿ. ಸೊ ನಾನು ಬೇಡ ಅಂತ ಹೇಳಲ್ಲ, ನನ್ನ ಹತ್ರನೇ ನೀವು ಕೇಳಬೇಕಂತೇನಿಲ್ಲ, ಕೇಳಿ ಕೇಳಿದವ್ರಿಗೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ ಅಷ್ಟೇ.
ಸೊ ನೋಡಿಕೊಂಡು ಹಾಕಿಸ್ಕೊಳ್ಳಿ, ಇದೇ ಬೆಸ್ಟು, ಕಾಂಡೋಮೇ ಬೆಸ್ಟು, ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಅದು ಬಿಟ್ಟರೆ ಉಳಿದು ಯಾವುದಕ್ಕೂ ಕೂಡ ಹೋಗಬೇಡಿ. ಒಬ್ಬ ನನಗೆ ನೋಡಿದರೆ ನಾನು ನಾನು ಮೊನ್ನೆ ಹೇಳಿದ್ದೆ ಅಂತರ ಇಂಜೆಕ್ಷನದಲ್ಲಿ ನಾನು ಹೇಳಿದ್ದೆ ಸಪೂರ ಇದ್ದದ್ದು ಫೋಟೋ ನಾನು ನಿಮಗೆ ಸೈಡ್ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ನಾನು ಅದು ಎಡಿಟ್ ಮಾಡುವಾಗ ನನಗೆ ಅದು ನೆನಪಾಗಲಿಲ್ಲ. ಸೊ ಅದು ಸಾರಿ, ಅದನ್ನು ನಾನು ಹಾಕಲಿಲ್ಲ. ಈ ವಿಡಿಯೋದಲ್ಲಿ ಗ್ಯಾರಂಟಿ ನಾನು ಹಾಕ್ತೇನೆ ನೋಡಿ. ನಾನು ಅಷ್ಟು ಸಪೂರ ಇದ್ದೆ, ದಪ್ಪ ಹೇಗೆ ಆದೆ, ಅದರಿಂದ ದ ಅಂತರ ಇಂಜೆಕ್ಷನಿಂದ ನಾನು ದಪ್ಪ ಹೇಗೆ ಆದೆ, ಸಪೂರ ಹೇಗೆ ಆದೆ ಅಂತ ನಿಮಗೆ ವಿಡಿಯೋ ಕೊಟ್ಟು ಫೋಟೋ ಕೊಟ್ಟು ಆಯಿತಾ, ಫೋಟೋನು ನೋಡಿ. ಮತ್ತು ಹಾಂ ಅಷ್ಟಿಯಾಗಿ ಇದು ಮಾಡಲಿಕ್ಕೆ ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ಬೆಸ್ಟ್ ನಾನು ಹೇಳಿದ್ನಲ್ಲ, ಗಂಡು ಮಕ್ಕಳಿಗೆ ಅದನ್ನು ಯೂಸ್ ಮಾಡಂತ ಹೇಳ್ಬಿಡಿ. ಅದು ಬಿಟ್ಟರೆ ಹೆಣ್ಮಕ್ಳು ಯಾವುದ್ರ ಬಗ್ಗೆನೂ ಕೂಡ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ. ಅದು ಮಾಡಿಸಿ ಇದು ಮಾಡಿಸು, ನಿಮ್ಗೆ ಇಷ್ಟ ಆದರೆ ಮಾಡಿಸಿ, ನಾನು ಬೇಡ ಅಂತ ಹೇಳಲ್ಲ, ಅದು ನಿಮ್ಮ ನಿಮ್ಮ ಇಷ್ಟ, ವೈಯಕ್ತಿಕ, ನಾನು ಏನು ಹೇಳಿಕ್ಕೆ ಹೋಗೋದಿಲ್ಲ. ಸೊ ಇಷ್ಟು ನಿಮ್ಮ ಡೌಟ್ಸ್ ಇದ್ದದ್ದು ನಾನು ಹೇಳಿದ್ದೇನೆ. ಸೊ ಇನ್ನು ಯಾರು ಕೇಳಲಿಕ್ಕೆ ಹೋಗಬೇಡಿ, ಆ ಥರ ಕೇಳಿ. ಮತ್ತು ಇನ್ನೂ ಹೇಳ್ತಿದ್ರು ಯಾರೋ ಮೊನ್ನೆ ಇನ್ನೊಂದು ನಾಲ್ಕು ಜನ ಕೇಳ್ತಿದ್ರು ನನ್ನ ಹತ್ರ, ಎಡಿಟ್ ಮಾಡೋದು ಹೇಗೆ ಎಡಿಟ್ ಮಾಡ್ತೀರಾ, ಸೊ ಹೇಗೆ ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ಯೂಟ್ಯೂಬ್ ಬಗ್ಗೆ ನಮಗೂ ಸ್ವಲ್ಪ ತಿಳಿಸಿಕೊಡಿ, ನಾವು ವಿಡಿಯೋ ಮಾಡ್ತೇವೆ, ಆ ಥರ ಎಲ್ಲ ಹೇಳ್ತಿದ್ರು. ಸೊ ಅದ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ. ಸೊ ಅಲ್ಲಿವರೆಗೆ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೆ ಬಾಯ್.